ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಸೋಮವಾರ ಎಪಿಸೋಡನ್ನ ನೋಡೋಣ ಬನ್ನಿ. ಅಜ್ಜಿ ಮನೆಯಲ್ಲಿ ಅಜಿತ್ ಬರ್ತಾ ಇದ್ದಂಗೆ ಜ್ಯೋತಿಷ್ರು ಹೇಳಿರೋ ವಿಷಯನ ತಡ ಮಾಡದೆ ಅವನಿಗೆ ಹೇಳ್ಬಿಡ್ಬೇಕು. ಅಜ್ಜಿ ಹಂಗ ಅನ್ಕೋತಾ ಇದ್ದಂಗೆ ಅಜಿತ್ ಚಿನ್ನಾ ಚಿನ್ನಾ ಅಂತ ಹೇಳ್ಕೊಂಡ್ ಬರ್ತಾ ಇದ್ದಾನೆ. ಅದಕ್ಕೆ ಅಜ್ಜಿ ಒಂದ್ ಕೆಲ್ಸ ಮಾಡು, ಒಂದ್ ಮೈಕ್ ಇಟ್ಕೊಂಡು ಜೋರಾಗಿ ಕೂಗ್ ಕರಿ, ಅವಾಗ ಇಡೀ ಊರಿಗೆ ಗೊತ್ತಾಗುತ್ತೆ ಕೆಲವ್ರು. ಅದಕ್ಕೆ ಅಜಿತ್, ನಾನ್ ಈ ಕರೆಯೋದ್ಕೆ ನಮ್ಮ ಮನೇಲಿ 4 ಕಿವಿಗಳು ಹೋಗ್ಬಿಡಂಗಿದೆ, ಇನ್ನೇನೋ ಮೈಕ್ ಹಾಕೊಂಡ್ರೆ ಜೀವನೇ ಹೋಗ್ಬಿಡುತ್ತೆ ಅಷ್ಟೇ. ಆದ್ರೂ ಅಜ್ಜಿ ನೀವು ಒಳ್ಳೆ ಐಡಿಯಾ ಕೊಟ್ಟಿದೆ, ಇನ್ಮೇಲಿಂದ ಮೈಕ್ ಹಾಕೊಂಡು ಚಿನ್ನ ಚಿನ್ನ ಅಂತಾನೆ ಕೂಕೊಂಡ್ ಬರ್ತೀನಿ ಅಂತ ಹೇಳ್ತಾನೆ. ಆವಾಗ ಜನರಿಗೇನು ಇಡೀ ಮಂಡ್ಯ ಜಿಲ್ಲೆಗೆ ಗೊತ್ತಾಗತ್ತೆ ನನ್ನ ಹೆಂಡತಿ ನಾನು ಎಷ್ಟ್ ಪ್ರೀತಿ ಮಾಡ್ತೀನಿ ಅಂತ. ಅದಕ್ಕೆ ಅವರಮ್ಮ ಎದ್ದಿ, ಅಜಿತ ಸುಮ್ನಿರೋ, ಅಯ್ಯೋ ಏನು ಅದು ನಿನ್ ಕೈಲಿ ಕೊಡೋ ಇಲ್ಲಿ ಅಂತ ತೆಗ್ದ್ ನೋಡ್ತಾನೆ. ಓ ಅಜ್ಜಿಗೆ ಇಷ್ಟ ಆಗುತ್ತೆ ಅಂತ ಬರ್ಫಿ ತಂದಿದ್ಯಾ ಅಜ್ಜಿ, ಅವ್ ನೋಡಮ್ಮ ನಿನ್ಗೆ ಅಂತ ಬರ್ಫಿ ತಂದಿದ್ದಾನೆ ಅಜಿತು ಅಂತ ಕೊಡಕ್ ಹೋಗ್ತಾನೆ. ಅದೇ ಅಷ್ಟೊತ್ತಲ್ಲಿ ಅಜಿತ್, ಏ ಅಮ್ಮ ಅದು ತಂದಿರೋದು ಅವ್ರಿಗಲ್ಲ ನನ್ನ ಹೆಂಡ್ತಿಗೆ ಅಂತ ಹೇಳ್ತಾನೆ. ಅಮ್ಮ ನೀನ್ ಫೋನ್ ಮಾಡಿ ಹೇಳಿದ್ನ ನಾನ್ ಮರ್ತೋಗ್ಬಿಟ್ಟೆ ಕಣೋ, ಮರ್ತೋಗ್ಬಿಟ್ಟೆ ಕಣಮ್ಮ ಅಂತ ಹೇಳ್ತಾನೆ. ಅದಕ್ಕೆ ದೇವಯಾನಿ ಇದನ್ನ ಯಾರಿಗೋ ತಂದಿರೋದು ಅಂತ, ಇದು ನನ್ ಪ್ರೀತಿ ಹೆಂಡ್ತಿಗ್ ನಾನ್ ತಂದಿರೋದು ಅಜ್ಜಿ, ಇನ್ನೊಂದ್ಸತಿ ನಿಂಗೆ ಯಾವಾಗ ತಂದ್ಕೊಡ್ತೀನಿ ಅಜ್ಜಿ ಅಂತ ಹೇಳ್ತಾನೆ. ಅವಾಗ ಅಜ್ಜಿಗ್ ಸಿಟ್ ಬಂದೆ ಅಲ್ಲಿ ಕೆಳಗಡೆ ಕುತ್ಕೊಂಡು ಹೇಳ್ತಾರೆ, ಇಷ್ಟು ವರ್ಷ ಅಜ್ಜಿಗೆ ಇಷ್ಟ ಅಂತ ಬರ್ಫಿ ತಗೊಂಡ್ ಬರ್ತಿದ್ದೆ, ಇವಳು ಬಂದು ಈಗ ಬರ್ಫಿ ತರೋದೇ ಬಿಟ್ಬಿಟ್ಟಿದ್ಯಾ. ಅಜಿತ್ ಅವರಪ್ಪ ಅವಾಗ ಹೇಳ್ತಾರೆ, ಏನು ಅಜಿತ ಅಜ್ಜಿಗೆ ನೋವು ಕೊಡೋಷ್ಟು ದೊಡ್ಡವನಾಗಿದ್ಯೇನೋ ನೀನು ಅಂತ. ಅದಕ್ಕೆ ಅಜಿತ ಹೇಳ್ತಾನೆ, ಅಜ್ಜಿ ಈ ಅಜಿತ ಅಜ್ಜಿಗೆ ನೋವು ಮಾಡೋದು ಚಾನ್ಸೇ ಇಲ್ಲ, ಆದ್ರೆ ಅಜ್ಜಿಗೆ ಬೇಕು ಅಂತ ಜೋಕ್ಸ್ ಮಾಡಿದಷ್ಟೇ ಇದು, ಈ ಸ್ವೀಟ್ ನ ತಂದಿರೋದು ಅಜ್ಜಿಗೋಸ್ಕರನೇ ಅಂತ ಹೇಳ್ತಾನೆ. ನಮ್ಮ ಅಜ್ಜಿ ಸಿಟ್ ಮಾಡ್ಕೊಂಡ್ರೆ ಹಳೆ ಕಾಲ ಹೀರೋಯಿನ್ ತರ ಇರುತ್ತೆ ನೋಡಕ್ಕಂತೂ ಅಬ್ಬಬ್ಬಬ್ಬ. ಅವಾಗ ಅಜ್ಜಿ ಸ್ವೀಟು ನನಗೋಸ್ಕರ ತಂದಿಲ್ಲ, ಅಜಿತ್ ಹೇಳ್ತಾನೆ ರಿಯಲಿ ರಿಯಲಿ ನಿನ್ಗೋಸ್ಕರನೇ ತಂದಿರೋದು. ಅದಕ್ಕೆ ಅಜ್ಜಿ ನಾನ್ ನಂಬಲ್ಲ ಅಂತಾನೆ. ಅಜಿತ್ ಹೇಳ್ತಾನೆ ನಿಮ್ಗೋಸ್ಕರನೇ ತಂದಿದ್ದು, ಈಗ ಏನ್ ತಿಂತೀರೋ ಇಲ್ವೋ ಹೋಗ, ಆ ಮನೆಯಿಂದ ಆಚೆ ಕುತ್ಕೊಂಡು ಧರಣಿ ಮಾಡ್ಬಿಡ್ತೀನಿ ಅಷ್ಟೇ ಅಂತ ಬೈತಾನೆ. ಅವಾಗ ಅಜಿತ್ ಒಂದು ಸ್ವೀಟ್ ಪೂರ್ತಿನೂ ಅಜ್ಜಿ ಬಾಯಿಗೆ ಹಾಕ್ತಾನೆ, ಅಜ್ಜಿನೂ ತಿರುಗಿಸಿ ಮೊಮ್ಮಗನ್ಗೆ ಹಾಕ್ತಾನೆ. ಅವಾಗ ಸಂಗೀತ ಕೇಳ್ತಾಳೆ, ಏನಮ್ಮ ಆಗ್ಲೇ ನೀನ್ ನನ್ ಮಗನ್ ಬೈತಾ ಇದ್ದೆ, ಈಗ ಒಂದ್ ಸ್ವೀಟ್ ತಿನ್ಸಿದ ತಕ್ಷಣ ಸಿಟ್ಟು ಮಂಜುನ ಕರ್ಗೋಯ್ತಾ? ಅವಾಗ ಅಜ್ಜಿ, ನಾನು ನನ್ ಮೊಮ್ಮಗ ಯಾವಾಗ ಬೇಕಾದ್ರೂ ಜಗಳ ಆಡ್ತೀವಿ, ಯಾವಾಗ ಬೇಕಾದ್ರೂ ಕಾಂಪ್ರಮೈಸ್ ಆಗ್ತೀವಿ, ಯಾರು ಮಧ್ಯಕ್ಕೆ ಬರಕ್ ಹೋಗ್ಬೇಡಿ. ಇಲ್ಲಿ ಅಪೇಕ್ಷಾ ಹೊಟ್ಟೆ ಉರ್ಕೋತಾ ಇರ್ತಾಳೆ, ಈ ಅಜ್ಜಿಗೆ ಒಂದ್ ಪೀಸ್ ಚಾಕ್ಲೇಟ್ ಸ್ವೀಟ್ ತಿನ್ಸಿದ ತಕ್ಷಣ ಅವನ್ ಕಡೆ ವಾಲ್ಕೊಬಿಟ್ಟು ಇರೋ ವಿಚಾರನ ಮಾತಾಡದೆ ಹಂಗೆ ಕೂತೋ ಇದಾರಲ್ಲ ಈ ಅಜ್ಜಿ ಅಂತ ಬೈಕೋತಾ ಇರ್ತಾಳೆ. ಅದಕ್ಕೆ ಅಜ್ಜಿ ಕೇಳ್ತಾನೆ, ಈಗ ನಾನ್ ರೂಮ್ಗೆ ಹೋಗ್ಬೋದಾ ಅಂತ. ಅದಕ್ಕೆ ಅಜ್ಜಿ ಸ್ವೀಟ್ ಬಾಕ್ಸ್ನ ಇಸ್ಕೊಂಡು ಹೋಗು ಅಂತ ಹೇಳ್ತಾರೆ. ಬಾ ಚಿನ್ನ ಮನೆ ರೂಮ್ಗೆ ಹೋಗೋಣ ಅಂತ ಹೇಳಿ ಅಜಿತು ಭೂಮಿನ ಕರ್ಕೊಂಡು ಹೋಗ್ತಾರೆ. ಆವಾಗ ಅಜ್ಜಿ ಹೇಳ್ತಾರೆ, ಸಂಗೀತ ನಿನ್ ಮಗ ನನ್ನ ಹತ್ರ ಈ ತರ ಮಾತಾಡಿ ತುಂಬಾ ದಿವ್ಸಗಳೇ ಆಗೋಗಿತ್ತು, ಈಗ ಮನ್ಸು ಹಗುರ ಆಯ್ತಪ್ಪ ಅಂತ ಹೇಳಿ ಅಜ್ಜಿ ಎದ್ದಿ ರೂಮ್ಗೆ ಹೋಗುತ್ತಾರೆ. ಆವಾಗ ಶ್ರವಣ್ ಹೇಳ್ತಾರೆ, ಅಮ್ಮ ಅಜಿತ್ ವಿಚಾರದಲ್ಲಿ ಇಷ್ಟು ಸಂತೋಷವಾಗಿರೋದು ಇವತ್ತೇನೆ, ಹಾಗಾಗಿ ಆ ವಿಚಾರ ಹೇಳೋದ್ ಬೇಡ, ಬ್ರಾಹ್ಮಣರು ಹೇಳಿದ ವಿಚಾರ ನನಗೂ ಗೊತ್ತಾಯ್ತು, ಈಗ್ಲೇ ಆ ವಿಚಾರ ತೆಗಿಯೋದ್ ಬೇಡ, ನೀ ಏನೋ ಭೂಮಿಗೆ ಈ ವಿಚಾರ ಗೊತ್ತಿದೆ, ಭೂಮಿ ಏನಾರು ಹೇಳಿದ್ರೆ ಹೇಳಿ, ಹೇಳಿಲ್ಲ ಅಂದ್ರೆ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳಿ ಸಂಗೀತಗೆ ಹೇಳ್ತಾರೆ. ಕಟ್ ಮಾಡಿದ್ರೆ ಅಜ್ಜಿ ರೂಮ್ಗೆ ಹೋಗಿರ್ತಾರೆ. ಎಲ್ಲಾರು ಇದಕ್ಕೆ ಶ್ರವಣ್ ಹೇಳಿದ್ನ ಒಪ್ಕೊಂಡು ಹ್ಞೂ ಅಂತ ಎಲ್ಲ ಎದ್ದಿ ರೂಮ್ಗೆ ಹೋಗ್ತಾರೆ. ಇಲ್ಲಿ ಅಪೇಕ್ಷೆನಿಗೆ ಹೊಟ್ಟೆ ಉರಿ ಜಾಸ್ತಿ ಆಗೋಗುತ್ತೆ. ಜಾಸ್ತಿಯಾಗಿ ಅಪೇಕ್ಷೆ ಅಜ್ಜಿ ನೋಡ್ಕೊಂಡು ರೂಮ್ ಬರ್ತಾಳೆ. ಏನಜ್ಜಿ ಸ್ವೀಟ್ ಹೇಗಿದೆ, ಚೆನ್ನಾಗಿದ್ಯಾ ಅಂತ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ಸ್ವೀಟ್ ಸ್ವೀಟ್ ಆಗೇ ಇದೆ, ತುಂಬಾ ಕೊಂಬ್ ಕೊಡ್ಬೇಡ ಹೇಳು ಅಂತ. ಅಲ್ಲ ಅಜ್ಜಿ, ಸ್ವೀಟ್ ತಿಂದ್ರೆ ಶುಗರ್ ಬರುತ್ತೆ ಅಂತ ಗೊತ್ತಿತ್ತು, ಆದ್ರೆ ಮರು ಕಾಯಿಲೆ ಬರುತ್ತೆ ಅನ್ನೋದು ನನ್ಗೆ ಗೊತ್ತಿರ್ಲಿಲ್ಲ ಅಜ್ಜಿ. ಅಲ್ಲಿಗೆ ಮನಸ್ವಿನಿ ಬರ್ತಾಳೆ, ಅಪ್ಪು ಅಜ್ಜಿ ಜೊತೆ ಹೀಗ ಮಾತಾಡೋದು ಅಂತ. ಅದಕ್ಕೆ ಅವಾಗ ಅಪೇಕ್ಷಾ ಹೇಳ್ತಾಳೆ, ಏಂತಕ್ಕೆ ಅಂತ ಏನ್ ವಿಚಾರ ಅಂತ ಗೊತ್ತಾದ್ರೆ ನೀನು ಬೈತಿ ಅಜ್ಜಿಗಷ್ಟೇ ಅಂತ. ನೀನೇನೇ ತಪ್ಪಾಗಿದ್ರು ಅಜ್ಜಿ ಹತ್ರ ಈ ತರ ಮಾತಾಡೋದು ತಪ್ಪು ಅಂತ ಮನಸ್ವಿನಿ ಹೇಳ್ತಾಳೆ. ಅದಕ್ಕೆ ಅಪೇಕ್ಷಾ ಹೇಳ್ತಾಳೆ, ನನಗೂ ಅಜ್ಜಿಗೆ ನಿನ್ನಷ್ಟೇ ಪ್ರೀತಿ ಇದೆ, ಆದ್ರೆ ಅಲ್ಲಿ ಏನ್ ನಡೆದಿದೆ ನಿಂಗೆ ಗೊತ್ತಾಗ್ತಿಲ್ಲ ಅಷ್ಟೇ ಅಂತ ಹೇಳ್ತಾಳೆ. ಅಜ್ಜಿ ಒಂದು ಪ್ಲಾನ್ ಮಾಡಿದ್ರು, ಅವರಿಬ್ರು ಅಜಿತ್ ಮತ್ತೆ ಭೂಮಿ ಮನೇಲಿ ಒಟ್ಟಿಗೆ ಇದ್ರು ದೂರ ಇರ್ಬೇಕು ಅನ್ನೋ ತರ ಮಾಡ್ಬೇಕು ಅಂತ ಹೇಳಿ ಒಬ್ರು ಬ್ರಾಹ್ಮಣರನ್ನ ಕಳ್ಸಿದ್ರು. ಅದೇ ಬಂದಿದ್ರಲ್ಲ ಅವರೇ. ಅವಾಗ ಮನಸ್ವಿನಿ ಕೇಳ್ತಾಳೆ, ಹೌದಾ ಅಜ್ಜಿ, ಹಾಗಾದ್ರೆ ಆ ಬ್ರಾಹ್ಮಣರು ನೀವೇ ಕರ್ಸಿದ್ದು ಅಂತ ಕೇಳ್ತಾಳೆ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಭೂಮಿ ಹೇಳಿದ್ಲು ಅಜಿತ್ ಬರ್ತಾ ಇದ್ದಂಗೆ ನಾನು ಒಪ್ಪಿಸ್ತೀನಿ ಅಂತ, ಆದ್ರೆ ಅವ್ನ್ ಬರ್ತಾ ಇದ್ದಂಗೆ ರೊಮ್ಯಾನ್ಸ್ ಮಾಡ್ಕೊಂಡು ನಿಂತ್ಬಿಟ್ಲು. ಈ ಅಜ್ಜಿಗೆ ಮಿಠಾಯಿ ತಂದ್ಕೊಟ್ಟಿದ ತಕ್ಷಣ ಎಲ್ಲ ಮರ್ತ್ಬಿಟ್ಟು ಅವರಿಬ್ರನ್ನ ರೂಮ್ ಕಳ್ಸ್ಬಿಟ್ರು, ರೊಮ್ಯಾನ್ಸ್ ನ ಮುಂದುವರಿಸ್ಲಿ ಅಂತ. ಅದಕ್ಕೆ ಮನಸ್ವಿನಿ ಹೇಳ್ತಾಳೆ, ಅವರಿಬ್ರನ್ನ ದೂರ ಮಾಡಿದ್ರೆ ನಮ್ಗೇನ್ ಸಿಗುತ್ತೆ ಬಿಡು, ಆದ್ರೆ ಭೂಮಿ ನಿಮ್ಮಿಬ್ರಿಗಿಂತನೂ ತುಂಬಾ ಹುಷಾರಿದ್ದಾಳೆ. ಬ್ರಾಹ್ಮಣರು ಬಂದು ಹೋಗಿರೋದು ಭೂಮಿಗೂ ಗೊತ್ತಿರೋದ್ರಿಂದ ಅಜಿತ್ ಬರೋಷ್ಟ್ರಲ್ಲಿ ಆಗ್ಲೇ ಫೋನಲ್ಲಿ ಇನ್ಫಾರ್ಮ್ ಮಾಡಿರ್ತಾರೆ. ಅದಕ್ಕೆ ಅಜಿತ್ ಬಾಯಿ ಮುಚ್ಚಿಸ್ಬೇಕು ಅಂತಾನೆ ಸ್ವೀಟ್ ತಗೊಂಡ್ ಬಂದಿರ್ತಾರೆ. ಆವಾಗ ಅಜ್ಜಿ ಹೇಳ್ತಾರೆ, ಎಲ್ಲಾರ್ಗೂ ಬಂದು ಹಾಲಲ್ಲಿ ಸೇರಕ್ ಹೇಳು, ಆ ಅಜಿತ್ಗೂ ಬರಕ್ ಹೇಳು ಅಂತ ಅಪೇಕ್ಷೆಗೆ ಹೇಳ್ತಾರೆ. ಅಪೇಕ್ಷೆ ಕರೆಯಕ್ಕಿಂತ ಅಜಿತ್ಗೆ ಹೋಗ್ತಾಳೆ. ಇಲ್ಲಿ ದೇವಯಾನಿ ಅದನ್ನ ಕದ್ದಿ ಕೇಳಿಸ್ಕೊತಾ ಇರ್ತಾಳೆ. ಅವಳು ಹೇಳ್ತಾಳೆ, ಇವಳು ನನ್ ಮನಸ್ವಿನಿ ನನ್ ಮಗಳ ಆಗದೆ ಇರ್ಬೋದು, ಆದ್ರೆ ಅಂಜುಲಿರೋ ಗುಣಗಳೆಲ್ಲ ಇವಳದ್ರಲ್ಲಿದೆ. ಕಟ್ ಮಾಡಿದ್ರೆ ಭೂಮಿ ಇಲ್ಲಿ ಅನ್ಕೋತಾ ಇರ್ತಾಳೆ. ಅಜಿತ್ ಮುಖ ತೊಳ್ಕೊ ವಾಶ್ರೂಮ್ಗೆ ಹೋಗಿರ್ತಾನೆ. ನಮ್ಮ ಈ ಸಾಹೇಬ್ರಿಗೆಲ್ಲ ವಿಚಾರ ಹೇಳ್ಬಿಡ್ಬೇಕು, ಇಲ್ಲ ಅಂದ್ರೆ ಗೊತ್ತಾಗ್ಲಿಲ್ಲ ಅಂದ್ರೆ ಎಲ್ಲಾರ ಮುಂದೆ ಚಿನ್ನರನ್ನ ಅಂತ ಹೇಳಿ ನನಗೆ ಬೇಸಂಗ್ ಮಾಡ್ಬಿಡ್ತಾರೆ ಅಂತ. ಅವ್ನು ವಾಶ್ರೂಮ್ಗೆ ಹೋಗಿ ಮುಖ ಒರೆಸ್ಕೊಂಡು ಹೊರಗೆ ಬರ್ಬೇಕಾದ್ರೆ, ಸಾಹೇಬ್ರೆ ಅದೇನಾಯ್ತು ಗೊತ್ತಾ ಅಂತ ಭೂಮಿ ಹೇಳಕ್ ಬರ್ತಾಳೆ. ಆದ್ರೆ ಅಷ್ಟೊತ್ತಲ್ಲಿ ಫೋನ್ ಕಾಲ್ ಬರುತ್ತೆ. ಫೋನ್ ಎತ್ತೋ ಟೈಮಲ್ಲೂ ಭೂಮಿ ಹೇಳಕ್ ಹೋಗ್ತಾಳೆ, ನೀನ್ ಯಾವ ಸ್ಕೂಲಲ್ಲಿ ಓದಿದೆ, ಸುಮ್ನೆ ಇರ್ಬೇಕು ಅನ್ನೋದು ನಿಂಗೆ ಗೊತ್ತಾಗೋದಿಲ್ಲ ಅಂತ ಬೈತಾನೆ. ಆ ಫೋನ್ ಕಾಲಲ್ಲಿ ಸತ್ಯಣ್ಣ ಇರುತ್ತೆ. ಹೇಳಿ ಸತ್ಯಣ್ಣ ಅಂತ. ಸತ್ಯಣ್ಣ ಕೇಳ್ತಾರೆ, ಮನೆಯವ್ರು ಹೇಳಿದ್ಕೆಲ್ಲ ನೀನ್ ಒಪ್ಕೊಂಡೇನೋ ಅಂತ ಕೇಳ್ತಾರೆ. ಮನೆಯವ್ರು ಏನ್ ಹೇಳಿದ್ರು ಎತ್ತ ಅಂತ ಕೇಳ್ತಾರೆ. ಇಲ್ಲಿ ಭೂಮಿಕಾ ಅದು ಏನು ಅಂದ್ರೆ ಅಂತ. ಸತ್ಯ ಸ್ವಲ್ಪ ಫೋನಲ್ಲಿ ಮಾತಾಡ್ತಾ ಇದ್ದೆ, ಸಮಾಧಾನವಾಗಿರು, ನೀನ್ ನನ್ ಜೊತೆಲೇ ಇರ್ತೀಯಲ್ಲ ಅವಾಗ ಹೇಳ್ಬೋದಲ್ವಾ, ಯಾಕ್ ಹಂಗ್ ಆಡ್ತಿದ್ಯಾ ಅನ್ನೋಷ್ಟ್ರಲ್ಲಿ ಅಪೇಕ್ಷೆ ಎಂಟ್ರಿ ಆಗ್ತಾಳೆ. ಆ ಕಡೆ ಕಾಲಲ್ಲಿ ಸತ್ಯಣ್ಣ ಇವನು ಒಪ್ಕೊಳ್ಳೋಗ್ ನಾನೇ ಫೋನ್ ಮಾಡಿ ಇವ್ನಿಗೆಲ್ಲ ವಿಚಾರ ಹೇಳಿ ಒಪ್ಪಿಸ್ಬೇಕು ಅಂತ ಫೋನಲ್ಲಿ ಮಾತಾಡಕ್ ಶುರು ಮಾಡ್ತಾರೆ. ಆದ್ರೆ ಅಷ್ಟೊತ್ತೆಲ್ಲ ಅಪೇಕ್ಷೆ ಬಂದು ಅಜ್ಜಿ ನಿನ್ನ ಕರಿತಾ ಇದ್ದಾರೆ, ಹಾಲ್ ಬಾ ಅಂತ ಹೇಳಿ ಕರ್ಕೊಂಡ್ ಹೋಗ್ತಾಳೆ. ನೀನ್ ಹೆಂಡ್ತಿನೂ ಕರ್ಕೊಂಡ್ ಬಾ ಅಂತಾರೆ. ಅವಳು ಅದಕ್ಕೆ ಗುರಾಯಿಸ್ತಾಳೆ. ಅವಳು ಅಪೇಕ್ಷೆ ಮನ್ಸಲ್ಲಿ ಅನ್ಕೋ, ಗುರಾಯಿಸೋದನ್ನ ಕಮ್ಮಿ ಮಾಡು, ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ ಅಂತ. ಅಜಿತ್ಗೆ ಸಿಟ್ಟು ಬಂದು ಇವಳೊಬ್ಳು ಅನ್ಕೊಂಡ್ ಮನ್ಸಲ್ಲಿ ಅನ್ಕೊಂಡು ಹೋಗಿ ನಿಂತ್ಕೋತಾನೆ ಅಜ್ಜಿ ಹತ್ರ. ಯಾಕಜ್ಜಿ ಏನು ಅಂತ ಕೇಳಿದಾಗ, ನಿಂಗೆ ಎಚ್ಚರಿಸ್ಬೇಕಾಗಿತ್ತು, ನಿನಗೆ ಮಹಾಮೃತ್ಯು ಇದೆ ಅಂತ ಒಬ್ರು ಜ್ಯೋತಿಷ್ರು ಹೇಳಿದ್ದಾರೆ ಅಂತ. ಅದಕ್ಕೆ ಅಜಿತ್ ಕೇಳ್ತಾನೆ, ಯಾವ ಜ್ಯೋತಿಷ್ರು ಅವರು? ಮಹಾ ದೊಡ್ಡ ಜ್ಯೋತಿಷ್ರು ಅವರು, ತುಂಬಾ ಫೇಮಸ್ಸು. ಅದಕ್ಕೆ ಅಜಿತ್ ಹೇಳ್ತಾನೆ, ಯಾರೇನೇ ಆಗಿರ್ಬೋದು, ಆದ್ರೆ ನಾನ್ ನಂಬೋದು ಮಾತ್ರ ನನ್ ದೊಡ್ಡ ಜ್ಯೋತಿಷ್ರು ಮಾತ್ರ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ಇದೆಲ್ಲ ಕಣ್ಕೊಂಡವ್ರು ಹೇಳಿದ್ನೆಲ್ಲ ನಂಬೇಡಿ ಅಜ್ಜಿ ನೀವು ಅಂತ. ಅದಕ್ಕೆ ಅಜಿತ್ ಅವ್ರ ಅಪ್ಪ ಹೇಳ್ತಾರೆ, ಇದು ನಿನ್ ಪ್ರಾಣದ ಪ್ರಶ್ನೆ, ಹಾಗೆಲ್ಲ ನೆಗ್ಲೆಕ್ಟ್ ಮಾಡಕ್ಕಾಗಲ್ಲ ಅಜಿತ್ ಅಂತ.
ಆ ಅಪೇಕ್ಷೆ ಹೇಳ್ತಾಳೆ, ಆ ಪುರೋಹಿತ ಹೇಳಿರೋ ಪ್ರಕಾರ ನೀನು ನಿನ್ಗೆ ಗಾಚಾರ ಸರಿ ಇಲ್ಲ ಅಂತ. ಅದಕ್ಕೆ ದೇವಯಾನಿ ಹೇಳ್ತಾರೆ, ಹೌದು ಕಣೋ, ಆ ಗಾಚಾರ ಸರಿ ಇಲ್ಲ ಕಾರಣದಿಂದ ನೀನು ನಿನ್ ಹೆಂಡತಿ ಅಂದ್ರೆ ಭೂಮಿಯಿಂದ ದೂರ ಇರ್ಬೇಕು ಅಂತ ಹೇಳಿದ್ದಾರೆ ಅಂತ. ನೀನ್ ಅವಳನ್ನ ಟಚ್ ಕೂಡ ಮಾಡೋಂಗಿಲ್ಲ ಹಾಗಂತ ಜ್ಯೋತಿಷ್ರು ಹೇಳಿದ್ದಾರೆ ಅಲ್ವಾ ಅಪ್ಪು ಅಂತ ಕೇಳ್ತಾಳೆ ದೇವಯಾನಿ. ಆವಾಗ ಅಜಿತ್ ಕೇಳ್ತಾನೆ, ಅಲ್ಲ ನಾನ್ ನನ್ನ ಹೆಂಡತಿ ಜೊತೆ ಅನ್ಯೋನ್ಯವಾಗಿರೋದಕ್ಕೂ ನನ್ ಗ್ರಹಚಾರ ಕೇಳೋಕ್ಕೂ ಏನ್ ಇದಕ್ಕೂ ಅದಕ್ಕೂ ಲಿಂಕು ಅಂತ ಕೇಳ್ತಾನೆ. ಅದಕ್ಕೆ ಅಜ್ಜಿ ಇದಕ್ಕೆ ಸಂಬಂಧ ಇದೆ, ನೀನು ನಿನ್ ಹೆಂಡತಿಯಿಂದ ದೂರ ಇದ್ದೆ ನಿನಗ್ ಬರೋ ಆಚಾರ ತಪ್ಪುತ್ತಂತೆ, ನೀನ್ ನಿನ್ ಹೆಂಡತಿನ ಮುಟ್ಟಿದ್ರೆ ನಿಂಗೆ ಮೃತ್ಯುಯೋಗ ಇದೆ, ಅದಕ್ಕೆ ಇನ್ಮೇಲೆ ಅವಳು ಸಂಗೀತ ರೂಮಲ್ಲಿ ಮಲಿಕೊಳ್ಳಿ, ಅರ್ಥ ಆಯ್ತಾ ಹೇಳಿದ್ದು ಅಂತ ಅಜ್ಜಿ ಭೂಮಿ ಕೇಳ್ತಾಳೆ. ಅದಕ್ಕೆ ಭೂಮಿ ಹ್ಞೂ ನಂಗೆ ಅರ್ಥ ಆಯ್ತು ಅಂತ. ಅದಕ್ಕೆ ಅಜಿತ್ ಏ ಅವೆಲ್ಲ ಆಗಲ್ಲ, ಏ ಇದೆಲ್ಲ ಬಕ್ಸ್ ಫಾಸ್ ಅಜ್ಜಿ, ಇದನ್ನೆಲ್ಲ ನಂಬೇಡ ಕಣಜ್ಜಿ ನೀನು ಅಂತ. ಅದಕ್ಕೆ ಅಜಿತ್ ಅವ್ರ ಅಪ್ಪ ಹೇಳ್ತಾರೆ, ಅಜಿತ ನಮ್ಮ ಆತಂಕನ ಅರ್ಥ ಮಾಡ್ಕೊಳ್ಳು ಅಂತ ಅವ್ರ ಅಪ್ಪ ಹೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನೀನ್ ಹೆಂಡ್ತಿ ನೀನ್ ಸ್ಪರ್ಶ ಮಾಡಿದ್ರೆ ಸತ್ತೇ ಹೋಗ್ಬೋದು ಕಣೋ ಅಂತ ಅಪೇಕ್ಷೆ ಹೇಳ್ತಾಳೆ. ಅವಾಗ ಸಂಗೀತ ಹೇಳ್ತಾಳೆ, ಅಜಿತ ನಾವ್ ಯಾರು ನಿನ್ ಶತ್ರುಗಳಲ್ಲ ಕಣೋ, ಅವ್ರು ಹೇಳಿದ್ದು ಸತ್ಯನೋ ಸುಳ್ಳು ಅನ್ನೋಕ್ಕಿಂತ ಅವ್ರು ಹೇಳಿದ್ದು ಸತ್ಯ ಆಗ್ಬಿಟ್ರೆ ಅನ್ನೋ ಭಯ ಜಾಸ್ತಿ ಇದೆ ಕಣೋ ನಮ್ಗೆ. ಹೇಳಿದ್ ಕೇಳು ಅಂತ ಹೇಳಿ ಹೇಳಮ್ಮ ಭೂಮಿ ನೀನು ಅಂತ. ಅದಕ್ಕೆ ಭೂಮಿನೂ ಹೇಳ್ತಾಳೆ, ರೀ ಅತ್ತೆ ಹೇಳೋ ಮಾತನ್ನ ಕೇಳಿಂತಿ, ನೀನ್ ನನ್ನ ಹೆಂಡ್ತಿ ಕಣೆ, ನಾನ್ ಹೇಳೋದ್ ಕೇಳ್ತೀಯ ಬೇರೆಯವ್ರು ಹೇಳಿದೆ ಕೇಳ್ತೀಯ ಅಂತ. ಅದಕ್ಕೆ ಅಜ್ಜಿ ಹೇಳ್ತಾಳೆ, ಅಜ್ಜಿ ಹೇಳ್ತಾರೆ, ಅವಳು ಜ್ಯೋತಿಷ್ಯ ಬಂದಾಗ ಭೂಮಿನೇ ಹೇಳಿದ್ದು, ನಾನ್ ನಮ್ಮ ಮನೆಯವ್ರಿಗೆ ಹೇಳಿ ಒಪ್ಪಿಸ್ತೀನಿ ಅಂತ, ಈಗ ಏನು ಗೊತ್ತಿಲ್ದಂಗೆ ನಿಂತವಳೆ ಮಳುಗುಳಿ ಅಂತ ಹೇಳ್ತಾರೆ. ಅಯ್ಯೋ ಅಜ್ಜಿ ನಂದೇನಿಲ್ಲ ಅಜ್ಜಿ, ನೀವೆಲ್ಲ ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ ಅಂತ. ಅದಕ್ಕೆ ಅಜ್ಜಿ ಹೇಳ್ತಾನೆ, ಇಲ್ಲ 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 ಅದೆಲ್ಲ ಆಗಲ್ಲ, ನಾನು ಭೂಮಿ ಒಂದೇ ರೂಮಲ್ಲಿ ಇರ್ತೀವಿ, ಇದನ್ನ ಯಾರು ಚೇಂಜ್ ಮಾಡಕ್ ಆಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಭೂಮಿ ಹೇಳ್ತಾರೆ, ಅಯ್ಯೋ ಸಾಹೇಬ್ರೆ ಆ ಜ್ಯೋತಿಷ್ ಹೇಳಿದ್ರು ನಿಮಗ್ ತೊಂದ್ರೆ ಆಗುತ್ತೆ ಅಂತಿದ್ದಾರೆ, ಮನೆಯವ್ರು ಹೇಳ್ದಂಗೆ ಕೇಳೋಣ ಬನ್ನಿ ಅಂತ. ನೀ ಅದಕ್ಕೆ ಅಜಿತ್ ಹೇಳ್ತಾನೆ, ನೀನ್ ನನ್ನ ಹೆಂಡ್ತಿ, ನಾನ್ ಹೇಳಿದ್ ಹ್ಞೂ ಅನ್ನು ಅಷ್ಟೇ ಅಂತ. ಆವಾಗ ಅಜ್ಜಿ ಹೇಳ್ತಾರೆ, ನಾನಂತೂ ಈ ಮನೇಲಿ ನಾನು ಇರೋದೇ ಇಲ್ಲ, ನೀನ್ ನನ್ ಮಾತ್ ಕೇಳಿಲ್ಲ, ನಾನ್ ದೊಡ್ಡೋಳು, ನನ್ ಮಾತ್ ನಡ್ಸ್ಬೇಕು ಅಂತ. ಶ್ರವಣ ನಡೆಯೋ, ನಾನ್ ನಿಮ್ ಮನೆಗ್ ಹೋಗ್ಬಿಡೋಣ ಅಂತ ಹೇಳ್ತಾನೆ. ಅದಕ್ಕೆ ಆ ಭೂಮಿ ಬಂದೆ ಸಂಗೀತ ಬಂದೆ ಹೇಳ್ತಾಳೆ, ಅಜಿತ್ ನಾನ್ ನಿಮ್ಮಮ್ಮ ಕಣೋ, ನೀನ್ ದೂರ ಆಗೋದು ನಾನ್ ಯಾವತ್ತೂ ಆಸೆ ಪಡಲ್ಲ, ನಾನೇ ಹೇಳ್ತಿದ್ದೀನಿ, ಇದೊಂದು ಸತಿ ಅಜ್ಜಿ ಮಾತ್ ಕೇಳ್ಬಿಡು, ಸ್ವಲ್ಪ ದಿನ ಅಷ್ಟೇ ದೂರ ಇರಿ ಅಂತ ಹೇಳ್ತಾರೆ. ಅದಕ್ಕೆ ಸಂಗೀತ ಹೇಳ್ತಾರೆ, ಅಜ್ಜಿ ಪ್ಲೀಸ್ ಅಜ್ಜಿ ಹೇಳೋ ಮಾತು ಕೇಳು, ಅಜ್ಜಿನೂ ಮನೆ ಬಿಟ್ಟು ಹೋಗಲ್ಲ, ನೀನ್ ಅನ್ಕೊಂಡಂಗೂ ಆಗುತ್ತೆ, ಪ್ಲೀಸ್ ಇಬ್ರುನು ದೂರ ಇರಿ ಸ್ವಲ್ಪ ದಿನ ಬ್ರಾಹ್ಮಣ ಪುರೋಹಿತರು ಹೇಳ್ದಂಗೆ ಅಂತ ಹೇಳ್ತಾರೆ. ಅದಕ್ಕೆ ಅಜಿತ್ ಆಯ್ತು ನಾವಿಬ್ರು ದೂರ ಇರ್ತೀವಿ ಅಂತ. ಅದಕ್ಕೆ ಸಂಗೀತ ಹೇಳ್ತಾಳೆ, ಹೋಗಮ್ಮ ನೀನ್ ಲಗೇಜ್ ಎಲ್ಲ ತಗೊಂಡ್ ಬರೋಗು ಭೂಮಿ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾವ್ ಹೇಳಿದ್ದು ದೂರ ಇರ್ಬೇಕು, ಒಬ್ರಿಗೊಬ್ರು ಮುಟ್ಬಾರ್ದು ಅಂತ, ಹಾಗಾದ್ರೆ ಒಂದೇ ರೂಮಲ್ಲಿ ಇರ್ಬಾರ್ದು ಅಂತ ಹೇಳಿದ್ರ ಪ್ರಾಮಿಸ್, ನಾನ್ ಮಾತ್ರ ಭೂಮಿನ ಮುಟ್ಟಲ್ಲ ಅಂತ ಪ್ರಾಮಿಸ್ ಮಾಡ್ತೀನಿ ಅಂತ. ಅದಕ್ಕೆ ಎಲ್ಲಾರು ಒಂದ್ ನಿಮಿಷ ಶಾಕ್ ಆಗಿ ಹೋಗ್ತಾರೆ, ಇವನೇನ್ ಈಗ ತಾನೇ ಒಪ್ಕೊಂಡು ಈಗ ಮತ್ತೆ ಉಲ್ಟಾ ಹೊಡೆದ್ಬಿಟ್ನಲ್ಲ ಅಂತ. ಅವಾಗ ಹೇಳ್ತಾನೆ, ಬನ್ನಿ ನಾವಿಬ್ರು ದೂರ ದೂರ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಒಂದು ಲಾಂಗ್ ಡ್ರೈವ್ ಹೋಗ್ ಬರೋಣ ಬಾ ಭೂಮಿ ಅಂತ ಹೇಳಿ ಹೇಳ್ತಾನೆ. ಅಜ್ಜಿ ಈಗ ತಾನೇ ಮುಟ್ಬೇಡ ಅಂದ್ರೆ ಮುಟ್ಟುತ್ತೀಯಲ್ಲೋ ಅಂತ ಅಲ್ಲಿ ಅವರ ಅಮ್ಮ ಬೈತಾರೆ. ಇಲ್ಲ ಇಲ್ಲ ಮುಟ್ಟೋದೇ ಇಲ್ಲ, ಡಿಸ್ಟೆನ್ಸ್ ಅಲ್ಲಿ ಹೋಗ್ತೀನಿ, ಆ ಸೀಟಲ್ಲಿ ನಾನ್ ಕೂತ್ಕೋತೀನಿ, ಈ ಸೀಟಲ್ಲಿ ಭೂಮಿ ಕೂತ್ಕೊಳ್ಳ, ಹಾಗೆ ಕೂತ್ಕೊಂಡೆ ಲಾಂಗ್ ಡ್ರೈವ್ ಹೋಗ್ ಬರ್ತೀವಮ್ಮ ಅಂತ ಹೇಳಿ ಕೊಡ್ತಾರೆ. ನಿಮ್ಗೆ ಈ ಎಪಿಸೋಡ್ ಇಷ್ಟ ಆದ್ರೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.